ಹೂಡಿ ಹೂಡಿಯವರು ಬಂದು ನನ್ಗೆ ಓಟ್ ಹಾಕಿಲ್ಲ ಇಲ್ಲಿ. ನನ್ನ ಓಟ್ ಹಾಕಿ ಗೆಲ್ಸಿದ್ದು ಮಾಲೂರು ತಾಲೂಕಿನ ಜನ.
ಸರ್, ಈ ಕಡೆ ಈ ಕಡೆ
ಅವನಿಂದ ನಾನೇ ಯಾಕೆ ಗೆಲ್ತೇನ್ರಿ? ಒಂದು ಸಾರಿ ಬಿಬಿಎಂಪಿ ಮೆಂಬರ್ ಅವ್ರ ಹೆಂಡತಿ ಆಗಿರೋದು. ಈ ಸಾರಿ ಬಿಬಿಎಂಪಿ ನಿಂತ್ಕೊಳಕ್ ಹೇಳ್ರಿ ಊಡಿನಲ್ಲಿ. ಮಾಲೂರು ಹೊಸೂರು ರಸ್ತೆನ ರಾಜಕೀಯವಾಗಿ ಸ್ಕೋಪ್ ತಕೊಳ್ಳಕ್ಕೆ ನಮ್ಮ ರಘು ಅಂತ ಅವ್ರು ಒಬ್ರು ತೋರ್ಸೋದಲ್ಲ.
ಅಲ್ಲ ಸರ್, ಗುಂಡಿ ಒಂದ್ ನಿಮಿಷ ಸರ್, ಗುಂಡಿ ಇರೋದು ತೋರ್ಸ್ಬಾರ ಸರ್ ಮತ್ತೆ ಹಾಗಾದ್ರೆ?
ಮಾಲೂರು ತಾಲೂಕಿಗೆ ಒಂದು ನಿಮಿಷ, ಮಾಲೂರು ತಾಲೂಕಿಗೆ ನೋಡಿ ಹೇಳ್ತಿಗಳಪ್ಪ, ಮಾಲೂರು ತಾಲೂಕಿಗೆ ಹೇಳ್ತಿಗಳಪ್ಪ ಹೇಳ್ತಿಗಳಪ್ಪ, ನೀನ್ ನೂರ್ ಮಾಡ್ಕೊಂಡು ನಾನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಅಲ್ಲ ಸರ್, ಗುಂಡಿ ಇರೋದು ಮುಚ್ಬೇಕಲ್ಲ ಮತ್ತೆ ಹಾಗಾದ್ರೆ? ಅಲ್ಲ ಸರ್, ಈಗ ನೀವು ಸರ್ ಗುಂಡಿ ಇದೆ ತೋರ್ಸಿದೀವಿ ಅಷ್ಟೇ ಸರ್. ಈಗ ಅದ್ ಬಿಟ್ಟು ಬೇರೆ ಎಲ್ಲ ಹೇಳ್ಬೇಡಿ ಸರ್ ನೀವು. ಅಲ್ಲ ಸರ್, ನೂರಲ್ಲ ಸರ್, ಈಗ ಗುಂಡಿ ಇದೆ ಮುಚ್ಚಲಿಲ್ಲ ಸರ್ ಈಗ.
ಹೇಳ್ತಿಗಳಪ್ಪ, ಹೇಳೋದ್ ಕೇಳ್ರಿ. ನಾನು ಹೇಳೋದು ಮಾಲೂರು ತಾಲೂಕಲ್ಲಿ ಇತಿಹಾಸದಲ್ಲಿ ಇಲ್ಲಿವರೆಗೂ ಕೂಡ ಇಷ್ಟು ರಸ್ತೆಗಳು ಮತ್ತೆ ಇಂಥ ಇಂಥ ಪ್ರಾಜೆಕ್ಟ್ ಬರ್ಲಿಲ್ಲ. ತಗೊಂಡಿದೀವಪ್ಪ, ಕೆಲಸಕ್ಕೆ ಪ್ರಾರಂಭ ಆಗ್ತದೆ. ಮನೆ ದುಡ್ಡ ಇದು. ಅದೆಲ್ಲ ಒಂದ್ ಎರಡ್ ಮೂರು ರೋಡ್ ರೋಡ್ ಜಲ್ಲಿ ಎತ್ಕೊಂಡ್ಬಿಟ್ಟು ಜಲ್ಲಿ ಗುಳಿ ಮುಚ್ಚಿ ಎಷ್ಟು ಎಷ್ಟು ರೋಡ್ ಮುಚ್ತೀಯಪ್ಪ ನೀನು? ಯಾವ ರೋಡ್ ಮಾಡಿಸ್ತೀಯಪ್ಪ? ಮಾಡಿಸ್ ನೋಡೋಣ ಆಗ್ಲಿ. ಮೊನ್ನೆ ಹೋಗಿ ಜಲ್ಲಿ ಹಾಕ್ದೆ, ಇವತ್ತು ಮಳೆ ಬಿದ್ದೆಲ್ಲ ಎದ್ದೋಗ್ಯದಪ್ಪ. ಅದೇ ಪರಿಹಾರನಾ? ನೋಡಿ, ಅದು ಫೋರ್ ಲೈನ್ ರೋಡ್ ಆಗಿದೆ. ಮೂರ್ ಸಾವಿರದ ಇನ್ನೂರು ಕೋಟಿ ನಮ್ಮ ಸರ್ಕಾರ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆಗೆ ಮೂರುವರೆ ಕಿಲೋಮೀಟರ್ ಫ್ಲೇವರ್ ಇದೆ, ಮತ್ತೆ ಫೋರ್ ಲೈನ್ ರೋಡ್ ಇದೆ. ಇವತ್ತು ನಾವು ಮಾಡಕ್ಕಾಗೋದಿಲ್ಲ, ಸರ್ಕಾರದ ಅನುದಾನ ಕೊಡಕ್ಕಾಗಲ್ಲ ಅದಕ್ಕೆ. ಅದೊಂದು ಪ್ರಾಜೆಕ್ಟ್ ಆಗಿದೆ. ನಾವು ಗುಳಿ ಮುಚ್ಚುತ್ತ ಕೆಲಸ ಮಾಡಬೇಕು. ಗುಳಿ ಮುಚ್ಚಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಆ ಪ್ರಾಜೆಕ್ಟ್ ಫೋರ್ ಲೈನ್ ರೋಡ್ ಅನ್ನ ಮಾಡಬೇಕು. ಇನ್ನು ಉಳಿದಿರೋದು ಎಷ್ಟು? ಎರಡು ಎರಡೂವರೆ ಕಿಲೋಮೀಟರ್ ಇದೆಯಪ್ಪ. ಮಾಲೂರಿಂದ ಜಯಮಂಗಲ ಮುಂದುವರೆಗೂ ಕೂಡ ಗುಳಿ ಮುಚ್ಚಿದೀವಿ. ಇನ್ನು ಉಳಿದಿರೋದೇನಿದೆ, ಮುಚ್ಚುತ್ತ ಹೌದು, ಮಳೆ ಬರ್ತಾ ಇದೆ, ಜಲ್ಲಿ ಹಾಕಿದಿರೋದಿಲ್ಲ, ಅದರಿಂದ ನಾವು ಡಿಲೇ ಮಾಡಿದೀವಿ. ಜಲ್ಲಿ ಹಾಕಿ ಆದ್ಮೇಲೆ ಹಂಗೆ ಡಾಂಬರ್ ಹಾಕ್ಬೇಕು. ಡಾಂಬರ್ ಹಾಕ್ಲಿಲ್ಲ ಅಂದ್ರೆ ಜಲ್ಲಿ ಸುಮಾರು ವೆಹಿಕಲ್ಸ್ ಹೋಗ್ತದೆ. ಸುಮಾರು ಒಂದು ಐವತ್ತು ಟನ್ ಅರವತ್ತು ಟನ್ ವೆಹಿಕಲ್ಸ್ ಹೋಗಂತ ರೋಡ್ ಅದು ಮತ್ತೆ ಒಟ್ಟು ಹೋಗ್ತದೆ. ಅದಕ್ಕೆ ನಾವು ಪ್ರಾರಂಭ ಮಾಡಬೇಕು ಅಂತಿದ್ರೆ ರಾಜಕೀಯವಾಗಿ ಹೋಗಿ ಅಲ್ಲಿ ದೊಡ್ಡದಾಗಿ ಏನೋ ಆಗ್ಬಿಡಿ, ಏನೂ ಆಗಿಲ್ಲ. ಮಾಲೂರು ತಾಲೂಕಲ್ಲಿ ಎಲ್ಲಾ ರಸ್ತೆಗಳು ಚೆನ್ನಾಗಿದೆ. ಒಂದು ರಸ್ತೆ ಹೊಸ ರಸ್ತೆ ಕೆಟ್ಟಿದೆ. ಆ ರಸ್ತೆಯನ್ನು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ದುಡ್ಡು ಸ್ಯಾಂಕ್ಷನ್ ಆಗಿದೆ, ವರ್ಕ್ ಆರ್ಡರ್ ಇಶ್ಯೂ ಆಗಿದೆ. ಆ ಸಂಸ್ಥೆ ಪ್ರಾರಂಭ ಮಾಡಬೇಕು. ನಾವು ಗುಳಿ ಮುಚ್ಚೋದಕ್ಕೆ ಕೆಲಸ ಮಾಡ್ತಾ ಇದ್ದೀವಿ.
ಅವ್ರು ಕಾಂಟ್ರಾಕ್ಟರ್ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಸರ್. ಅಲ್ಲಿ ಅವರು ಯಾರು ಟೆಂಡರ್ ತಗೊಂಡಿದ್ದು ಟೆಂಡರ್ ತಗೊಂಡಿದ್ದು ರಸ್ತೆನ.
ಕಾಂಟ್ರಾಕ್ಟರ್ ನನಗೆ ಗೊತ್ತಿಲ್ಲಪ್ಪ, ಕಾಂಟ್ರಾಕ್ಟ್ ಯಾರು ಸ್ಪಂದನೆ ಮಾಡಿಲ್ಲ ಅಂತ ನನ್ಗೆ ಹೇಳಿಲ್ಲ ಅಧಿಕಾರಿಗಳು ಯಾರು ಕೂಡ. ನಾನು ಆತರ ನನ್ನ ಅದೇನಿಲ್ಲ, ಟೆಂಡರ್ಗೆ ಕಾಂಟ್ರಾಕ್ಟ್ ಸಂಬಂಧ ಇಲ್ಲ. ಹೊಸದಾಗಿ ಟೆಂಡರ್ ಆಗಿದೆ, ಇನ್ನೂ ವರ್ಕ್ ಆರ್ಡರ್ ಇಶ್ಯೂ ಆಗಬೇಕಾಗ್ತದೆ. ಆ ವರ್ಕ್ ಆರ್ಡರ್ ಇಶ್ಯೂ ಆದ್ಮೇಲೆ ಅವ್ರ ಕೆಲಸ ಶುರು ಮಾಡ್ಬೇಕಾಗ್ತದೆ. ಅಲ್ಲಿವರೆಗೂ ಗುಳಿ ಮುಚ್ಚಂತ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸರ್, ಇತ್ತೀಚೆಗೆ ಹೂಡಿ ವಿಜಯ್ ಕುಮಾರ್ ಅವರು ನನ್ನಿಂದ ನಂಜೇಗೌಡರು ಗೆದ್ದಿರೋದು ಮತ್ತೆ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಮಾಲೂರಲ್ಲಿ ಅಂತ,
ಹೂಡಿ ಹೂಡಿಯವರು ಬಂದು ನನ್ಗೆ ಓಟ್ ಹಾಕಿಲ್ಲ ಇಲ್ಲಿ. ನನ್ನ ಓಟ್ ಹಾಕಿ ಗೆಲ್ಸಿದ್ದು ಮಾಲೂರು ತಾಲೂಕಿನ ಜನ.
ಸರ್, ಈ ಕಡೆ ಈ ಕಡೆ.
ಅವನಿಂದ ನಾನೇ ಯಾಕೆ ಗೆಲ್ತೇನ್ರಿ? ಒಂದು ಸಾರಿ ಬಿಬಿಎಂಪಿ ಮೆಂಬರ್ ಅವ್ರ ಹೆಂಡತಿ ಆಗಿರೋದು. ಈ ಸಾರಿ ಬಿಬಿಎಂಪಿ ನಿಂತ್ಕೊಳಕ್ ಹೇಳ್ರಿ ಊಡಿನಲ್ಲಿ. ಗೆದ್ರೆ ಆತ್ನೋ ಏನಪ್ಪಾ, ಅವನು ರಾಜಕಾರಣಿ. ನಾನು ಎಂಬತ್ತಾರರಲ್ಲಿ ರಾಜಕೀಯ ಪ್ರವೇಶನಾಗಿರೋದು. ಎಂಬತ್ತಾರರಿಂದ ಏನೇನು ಪೋಸ್ಟ್ ಅವೆಲ್ಲ ಗೆದ್ಕೊಂಡ್ ಬಂದಿದ್ದೀನಿ ಇಲ್ಲಿವರೆಗೂ ಕೂಡ. ಮಾಲೂರು ತಾಲೂಕು ಜನ ಗೆದ್ದಿರೋದು. ನಾನು ಎಲ್ಲಾ ಸಭೆಯಲ್ಲಿ ಹೇಳ್ತಾ ಇದ್ದೇನೆ, ಊಡಿಯವರು ನನ್ಗೆ ಓಟ್ ಹಾಕಿಲ್ಲ, ಇವನ್ ಬಂದು ನನ್ಗೆ ಓಟ್ ಹಾಕ್ಸಿಲ್ಲ.
ನನ್ನಿಂದ ಗೆದ್ದರು.
ನನ್ನ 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 ಕಾಂಗ್ರೆಸ್ ಓಟ್ಗಳನ್ನ ಬಿಜೆಪಿ ಅಂತ ಬಂದ್ಬಿಟ್ಟು ಏನಪ್ಪಾ ಬಿಜೆಪಿ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಮಸೀದಿಗೆ ಹೋಗಿ ಪ್ರಮಾಣ ಮಾಡಿಲ್ವಾ?
ಏಕೆ ಕಾಲೋನಿಗಳು ಕಾಲೋನಿಗಳಿಗೆ ಹೋಗ್ಬಿಟ್ಟು ಆ ಅಂಬೇಡ್ಕರ್ ಆಣೆ ಇಟ್ಟಿಲ್ವಾ? ಮತ್ತೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಾರಮ್ಮನ ಆಣೆ ಇಟ್ಟಿಲ್ಲ. ನಾನು ಬಿಜೆಪಿಗೆ ಯಾವುದೇ ಕಾರಣಕ್ಕೂ ಹೋಗಲ್ಲ, ನನಗೆ ಇಂಡಿಪೆಂಡೆಂಟು, ನನಗೆ ಓಟ್ ಹಾಕಿ ಕಾಂಗ್ರೆಸ್ ಓಟನ್ನು ಯಾಮಾರಿಸಿದ್ದು. ಈ ಸಾರಿ ಯಾಮಾರ್ಸಕ್ ಬಾ ಅಂತೇಳು. ಒಂದೇ ಕುಲಸರು ಅಸತ್ತಾಗಿಲ್ಲ, ಕಾಲೋನಿಗಳು ಅಸತ್ತಾಗಿಲ್ಲ, ಮತ್ತೆ ಮುಸ್ಲಿಮ್ಸ್ ಕಾಲೋನಿಗಳು ಅಸತ್ತಾಗಿಲ್ಲ, ಮತ್ತೆ ಎಲ್ಲರೂ ಒಂದಾಗ್ಬಿಟ್ಟವ್ರು ಇವಾಗ. ಇವನು ಗಿಲಿಟಪ್ಪ ಒಂದು ಸಾರಿಯಲ್ಲಿ ಬಿಬಿಎಂಪಿ ಮೆಂಬರ್ ಆಗಿ ಮಾಡಬಾರ್ದೆಲ್ಲ ಮಾಡಿ ದುಡ್ಡು ಮಾಡ್ಕೊಂಡು ಇಲ್ಲಿ ಬಂದವನೇ. ನಮ್ಮ ನಂಜೇಗೌಡ ಮಾಡಬಾರ್ದು ಮಾಡಿರೋದಲ್ಲ. ಕೆಳಹಂತದ ಮಂಡಲ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, P L D bank ಮತ್ತೆ ಜಿಲ್ಲಾ ಪಂಚಾಯತಿ, ಮಿಲ್ಕ್ ಯೂನಿಯನ್ ಎರಡ್ ಸಾವಿರ ಎಂ ಎಲ್ ಎ ನಾವು ಬೆಳೆಸೋದು ನಂಜೇಗೌಡ ಅಂತೇಳಿ ನಮ್ಮ ತಾಲೂಕಿನ ಜನತೆ ಗೊತ್ತಿದೆ.
ಭ್ರಷ್ಟಾಚಾರ ಅಂತ ಕೂಡ ಅವ್ರು ಹೇಳಿದ್ರು ಸರ್.
ನೀನು ಭ್ರಷ್ಟಾಚಾರ ತನಿಖೆ ಮಾಡಿಸು, ನನಗೆ ರೆಡಿ ಇದ್ದೀನಿ. ಆದ್ರೆ ನೀನ್ ಹೇಳ್ತಾ ಇದೆಯಲ್ಲ ನಾನು ಗೆಲ್ಸಿದೆ ಅಂತ, ನೀನು ಊಡಿ ವಿಜಿ ಓಟ್ ಅಲ್ಲ, ಊಡಿದೆಲ್ಲ ಓಟ್ ಇದು ಮಾಲೂರು ತಾಲೂಕಿದು. ಮಿಸ್ಟರ್ ವಿಜಯ್ ಕುಮಾರ್ಗೆ ನಾನು ಈ ಭಾಷೆ ಬಳಸ್ತಾನೆ. ನಾನು ಇಲ್ಲಿವರೆಗೂ ಮಾತಾಡ್ತಾ ಇರ್ಲಿಲ್ಲ, ಊಡಿ ವಿಜಿ ಮಾತೆತ್ತಾ ಇರ್ಲಿಲ್ಲ. ನೀನು ನನ್ನ ಹೆಸರು ಪ್ರಸ್ತಾಪ ಮಾಡ್ತಾ ಇರೋದಕ್ಕೆ ನಾನು ಹೇಳ್ತೀನಿ, ನಿನ್ನ ಊಡಿ ವಿಜಿ ಓಟು ಅಲ್ಲ, ಊಡಿದು ಅಲ್ಲ, ನಿಂದು ಓಟ್ ಅಲ್ಲ. ಅದು ಮಾಲೂರು ತಾಲೂಕಿನ ಓಟನ್ನ ಊಡಿಯಿಂದ ಅಕ್ರಮ ಮಾಡಿ ಸಂಪಾದನೆ ಮಾಡೋ ಆಸ್ತಿನ ದುಡ್ಡನ್ನ ತಂದು ಇಲ್ಲಿ ಕಾಲೋನಿಗಳು, ಮಸೀದಿಗಳು ಅಲ್ಲಿ ಇಲ್ಲಿ ಯಾಮಾರಿಸಿದಲ್ಲ. ಇನ್ನು ಮಾಲೂರು ತಾಲೂಕಿನ ಜನ ಯಾಮಾರೋದಿಲ್ಲ. Thank you. ನಡೀರಿ.
ಏನು ಮಾಲೂರು ತಾಲೂಕಿನಲ್ಲಿ ಶಾಸಕರು ಇವತ್ತು ನಂಜೇಗೌಡರು ಮಾತಾಡ್ತಾ ಇದ್ದಾರೆ, ಎರಡು ಲೋಡ್ ಗುಂಡಿಗೆ ವೆಟ್ಮಿಸ್ ಹಾಕ್ಬಿಟ್ರೆ ಸಾಕ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ. ಆ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು ನೀವು? ಅದೇ ಎರಡು ಲೋಡು ವೆಟ್ಮಿಸ್ ಯಾಕೆ ಹಾಕ್ಬಾರ್ದಾಗಿತ್ತು? ಟೆಂಪ್ರರಿಗೆ ಜನ ಓಡಾಡೋದಕ್ಕೆ ಏನ್ ಹಳ್ಳಗಳು ಬಿದ್ದಿದ್ಯೋ ಹಳ್ಳಗಳಿಗೆ ಗುಂಡಿಗಳಿಗೆ ನೀವು ವೆಟ್ಮಿಸ್ ಹಾಕ್ಸೋ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು? ಇವತ್ತು ನಾವು ಇವಾಗ ನಿಂತ್ಕೊಂಡು ಮಾಡಿಸ್ತಾ ಇರೋದ್ರಿಂದ ಏನೋ ಎರಡು ಗುಂಡಿ ಅದೇನು ಶಾಶ್ವತ ಪರಿಹಾರ ಅಲ್ಲ ಅಂತ ಹೇಳ್ತಾ ಇದ್ರ. ಆ ಪರಿಹಾರ ನೀವ್ ಯಾಕೆ ಮಾಡಬಾರ್ದಾಗಿತ್ತು? ಎರಡೇ ಲೋಡ್ ಆಗಿರ್ಬೋದು, ಹತ್ತೇ ಲೋಡ್ ಆಗಿರ್ಬೋದು, ನೀವ್ ಯಾಕೆ ಮಾಡಬಾರ್ದಾಗಿತ್ತು? ನಿಮ್ ಕಣ್ಣು ಕಾಣಿಸ್ತಾ ಇರ್ಲಿಲ್ವ ಇಷ್ಟು ದಿವಸ? ಇವತ್ತು ನಾವು ಮಾಡಿಸ್ತಾರ ಕೆಲಸನ ಆಯ್ತು, ಎರಡೇ ಲೋಡು, ಅದರಿಂದ ಏನು ಉಪಯೋಗ ಆಗಲ್ಲ, ಸರಿ ಒಪ್ಕೊಂತೀವಿ. ಅದು ಉಪಯೋಗ ಆಗೋದು ಆ ರಸ್ತೆದಲ್ಲಿ ಓಡಾಡೋಂತ ಜನಕ್ಕೆ ಗೊತ್ತಾಗುತ್ತೆ, ಅಲ್ಲಿ ಅಲ್ಲಿರೋಂಥ ಸ್ಥಳೀಯರಿಗೆ ಗೊತ್ತಾಗುತ್ತೆ. ಹಾಗಿದ್ರೆ ಉಪಯೋಗ ಆಗಲ್ಲ ಅಂತ ಹೇಳೋರು ನೀವು, ನೀವೇನಕ್ಕೆ ನೆನ್ನೆ ಪೊಲೀಸ್ ಅಧಿಕಾರಿಗಳನ್ನ ಕಲ್ಸಿ, ಯಾರು ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಎ ಡಬ್ಲ್ಯೂ ಇವ್ರನ್ನೆಲ್ಲ ಕಲ್ಸಿ ಏನಕ್ಕೆ ಈ ಕೆಲಸ ನಿಲ್ಸಿದ್ರಿ ನೀವು? ನಿಮ್ಗೆ ಅದರಿಂದ ಉಪಯೋಗ ಆಗಲ್ಲ ಅನ್ನೋದು ಗೊತ್ತಿದೆಯಲ್ಲ, ಯಾಕೆ ಕೆಲಸ ನಿಲ್ಸ್ಬೇಕಾಗಿತ್ತು? ಏನಕ್ಕೆ ತಡೆ ಮಾಡಿಸ್ಬೇಕಾಗಿತ್ತು? ಪೊಲೀಸ್ ಬಿಟ್ಟು ಏನಕ್ಕೆ ರಿಸರ್ವ್ ಪೊಲೀಸ್ ತರಿಸಿ ಯಾಕೆ ಅಡ್ಡ ಹಾಕ್ಸ್ಬೇಕಾಗಿತ್ತು ನೀವು? ನಿಮ್ಗೆ ಭಯ ಇಲ್ಲ ಅಂದಿದ್ರೆ ಯಾಕೆ ಮಾಡಕ್ ಯಾಕೆ ಮಾಡ್ಬೇಕಾಗಿತ್ತು ಈ ಕೆಲಸ? ಇವತ್ತು ನನಗೆ ನನಗೆ ಪ್ರಶ್ನೆ ಮಾಡ್ತಾ ಇದ್ದೀರಾ ಇವತ್ತು ನೀವು. ದೊಡ್ಡನಕ್ಕುಂದಿ ವಾರ್ಡಲ್ಲಿ ನಿಂತ್ಕೊಳ್ಳಿ ನೋಡೋಣ, ಎರಡನೇ ಸರಿ ಗೆಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ನಿಮ್ ತಾಕತ್ತಿದ್ರೆ ಮಾಲೂರು ತಾಲೂಕಲ್ಲಿ ಇನ್ ಇವತ್ತು ನೀನು ರಿಸರ್ವ್ ಮಾಡು, ಇಲ್ಲೇ ನಿಂತ್ಕೊಳ್ಳೋಣ ಇಬ್ರು, ನನಗ್ ಓಟ್ ಹಾಕ್ತಾರ, ನೀನ್ ಗೆಲ್ತೀಯ ನಾನ್ ಗೆಲ್ತೀಯ ನೋಡೋಣ, ಎಲ್ಲೋ ಯಾಕೆ ನಿಂತ್ಕೊ ಅಂತ ಹೇಳ್ತೀಯ ನೀನು? ಇವತ್ತು ಒಂದು ಜನಾಂಗದನ್ನ ಯಾಮಾರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡಿದ್ದೀರಾ ಅಂತ ಹೇಳ್ತೀಯ ಮಾತಕ್ ಮುಂಚೆ ನೀನು.
ಹಾ, ಇಲ್ಲಿ ವನ್ಯಕುಲ ಜನಾಂಗದವ್ರನ್ನ ಯಾಮಾರ್ಸಿದ್ಯಾ, ಮುಸ್ಲಿಂ ಜನಾಂಗದವ್ರನ್ನ ಯಾಮಾರ್ಸಿದ್ಯಾ, ಮಾತಕ್ ಮುಂಚೆ ಎಸ್ ಸಿ ಎಸ್ ಟಿ ಜನಾಂಗನ ಯಾವ ಕಾಲೋನಿಗಳಲ್ಲಿ ಯಾಮಾರ್ಸಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀಯಾ. ಇವತ್ತು ಯಾವ ಜನಾಂಗನ ಯಾಮಾರ್ಸಿದೀನಿ, ನಾನ್ ಯಾಮಾರಿಸ್ತಾ ಇದೀನೋ ನೀನ್ ಯಾಮಾರಿಸ್ತಾ ಇದೀಯೋ ಜನ ತೀರ್ಮಾನ ಮಾಡ್ಲಿ. ನೀನ್ ಏನಾದ್ರೂ ರೆಡಿ ಇದ್ರೆ ರಾಜೀನಾಮೆ ಕೊಟ್ಟು ಬಂದು ಮಾಲೂರಲ್ಲಿ ನಿಂತ್ಕೋ, ನಿನ್ನ ಎದುರಲ್ಲಿ ನಾನು ಚುನಾವಣೆಗೆ ನಿಂತ್ಕೊಂತೀನಿ, ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ, ನಿನ್ ಪಕ್ಷದಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ನಿನ್ ಚುನಾವಣೆಗೆ ನಿಂತ್ಕೋ, ನೋಡೋಣ ಯಾರು ಜನ ತೀರ್ಮಾನ ಯಾರಿಗಿದೆ ಅಂತ ಬಿಟ್ಟು ಜನ ತೀರ್ಮಾನ ಕೊಡ್ಲಿ, ಜನನೇ ಉತ್ತರ ಕೊಡೋಂತ ಕೆಲಸ ಆಗುತ್ತೆ. ಮುಂದಿನ ದಿನಗಳಲ್ಲಿ ತಮಗೆ ಇದಕ್ಕೆ ಉತ್ತರ ಜನನೇ ಕೊಡೋಂತ ಕೆಲಸ ಕೆಲಸಗಳು ಟ್ಯಾಕಲ್ ಕೋಲಾರ್ವರೆಗೂ ರಸ್ತೆನ ವಿಡಿಯೋ ಕಾಲ್ ಮಾಡಿ ತೋರಿಸ್ಬೇಕಾಗಿ ನಾನು ವಿನಂತಿ ಮಾಡ್ಕೊಂತೀನಿ ನಿಮ್ಮನ್ನ. ಇವತ್ತು ನಾವು ರೆಸ್ಪೆಕ್ಟ್ ಕೊಟ್ಟು ಒಬ್ರು ಶಾಸಕರಿಗೆ ಏನ್ ಮರ್ಯಾದೆ ಕೊಡ್ಬೇಕು ಮರ್ಯಾದೆ ಕೊಡ್ತಾ ಇದ್ದೀವಿ. ನಾವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಜನರಿಗೆ ಮಾಲೂರು ತಾಲೂಕಲ್ಲಿ ಏನ್ ತೊಂದರೆ ಆಗ್ತಾ ಇದೆಯೋ ತೊಂದರೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಹೊತ್ತು ನಿಮ್ಮನ್ನು ವೈಯಕ್ತಿಕವಾಗಿ ನಾವು ಮಾತಾಡೋ ಅವಶ್ಯಕತೆ ನನಗಿಲ್ಲ. ಜನರಿಗೆ ಏನ್ ತೊಂದರೆ ಆಗ್ತಾ ಇದೆಯೋ ಆ ಉದ್ದೇಶಕ್ಕೋಸ್ಕರ ಇಂಥ ತೊಂದರೆಗಳನ್ನ ಸರಿಪಡಿಸಂತ ಕೆಲಸ ಮಾಡಿ ಅಂತ ಹೇಳ್ತಾ ಇದೀವಿ. ನೀವು ಉದ್ದೇಶಪೂರ್ವಕವಾಗಿ ರಾಜಕೀಯ ಪ್ರೇರಿತವಾಗಿ ಇವೆಲ್ಲ ಮಾಡ್ತಾ ಇದೀವಿ ಅಂದ್ರೆ ಖಂಡಿತವಾಗಿ ರಾಜಕೀಯ ಪ್ರೇರಿತನೆ ಅಂತ ತಾವು ಅನ್ಕೊಳ್ಳಿ. ಅದಕ್ಕೆ ಜನ ಯಾವ ರೀತಿನಲ್ಲಿ ಅನ್ಕೊಂತಾರೆ ಜನ ಅದ್ರ ಬಗ್ಗೆ ಉತ್ತರ ಕೊಡಂತ ಕೆಲಸ ಮಾಡ್ತಾರೆ. ಆದಷ್ಟು ಬೇಗ ತೀರ್ಮಾನ ಮಾಡ್ರಿ, ಅರ್ಥ ಆಯ್ತಾ? ಬೆಂಗಳೂರಲ್ಲಿ ಬಂದು ಎಲೆಕ್ಷನ್ ನಿಂತ್ಕೊಂತೀಯಾ, ಬಂದ್ ಬಂದ್ ನಿಂತ್ಕೋ ನೋಡೋಣ. ಅಥವಾ ಮಾಲೂರಲ್ಲಿ ಈಗಿರೋ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀವು ಮಾಡಿ ತುಂಬಾ ಅಭಿವೃದ್ಧಿ ಮಾಡಿದಿರಲ್ಲ, ಇನ್ನೂರ ಮೂವತ್ತು ಕೋಟಿ ಮುನ್ನೂರು ಕೋಟಿ ಅಭಿವೃದ್ಧಿ ಮಾಡಿದಿರಲ್ಲ, ಜನ ತಮ್ಗೆ ತುಂಬಾ ಆಶೀರ್ವಾದ ಮಾಡ್ಬೇಕಲ್ಲ, ಜನ ಆಶೀರ್ವಾದ ಗೊತ್ತಾಗುತ್ತೆ. ಈ ನೀವು ರಾಜೀನಾಮೆ ಕೊಟ್ಟು ಚುನಾವಣೆಗೆ ನಿಂತ್ಕೊಳ್ಳಿ, ನಾವು ಎದುರಿಸಂತ ಶಕ್ತಿ ನೋಡೋಣ, ಜನ ಅದಕ್ಕೆ ತೀರ್ಮಾನ ಕೊಡೋ.